ನಮಸ್ಕಾರ. ಹುಡುಕಾಟ ಪುಸ್ತಕದ ಮೂರನೇ ಅಧ್ಯಾಯ, ಮೂರನೇ ಎಪಿಸೋಡ್ ಇದು. ನಾನಿವತ್ತು ಈ ಪುಸ್ತಕ ಓದನ್ನು ಒಂದು ಕತೆ ರೂಪದಲ್ಲಿ ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ಹಿಂದಿನ ಎಪಿಸೋಡಲ್ಲಿ ಚಿನ್ನದ ನಗರ ಅನ್ನೋದು ಹೆಂಗೆ ಪ್ರಚಲಿತಕ್ಕೆ ಬಂತು, ಪ್ರಚಲಿತದಲ್ಲಿ ಬಂತು, ಯಾವ ಥರ ಜನ ಅದಕ್ಕೆ ಮರಳಾದರು, ಯಾವ ಥರ ಅದ್ರ ಹಿಂದೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದರು ಅಂತ ನಾವು ನೋಡಿದ್ವಿ. ಈಗ ಅದರ ಮುಂದಿನ ಅಧ್ಯಯನ ಅಥವಾ ಮುಂದಿನ ಭಾಗವನ್ನು ನಾವು ಇವತ್ತು ನೋಡೋಣ. ಈ ಥರ ಚಿನ್ನದ ನಗರದ ಮೋಹಕ್ಕೆ ಮರಳಾದಂಥ ಒಬ್ಬ ವ್ಯಕ್ತಿ ಗೋನ್ಸಾಲೋ ಕ್ವಿಸಾಡಾ ಅಂತ ಹೇಳಿ ಒಬ್ಬ ವ್ಯಕ್ತಿ. ಅವನು ಹದಿನೈದುನೂರ ಮೂವತ್ತಾರರಲ್ಲಿ ಈಗೇನು ಕೊಲ ಕೊಲಂಬಿಯಾ ಏನಿದೆಯಲ್ಲ ದೇಶ, ಅದರ ಉತ್ತರ ತೀರದ ಸ್ಯಾಂಟಾ ಮಾರ್ತಾಯಿಂದ ಒಂದು ಒಂಬೈನೂರು ಜನ ಸೈನಿಕರೊಡನೆ ಎಲ್ಡೊರಾಡೋನ ಹುಡ್ಕೊಂಡು ಹೋಗ್ತಾನೆ. ಅವನು ಕೊಲಂಬಿಯಾ ಸರ್ಕಾರದ ಅಧಿಕಾರಿಯಾಗಿರ್ತಾನೆ. ಕೊಲಂಬಿಯಾದ ಗವರ್ನರ್ ಕೊಲಂಬಿಯಾದ ದಕ್ಷಿಣಕ್ಕೇನು ಅಮೆಜಾನ್ನತ್ತ ಒಂದು ನದಿ ಹರಿತಿರ್ತದೆ, ಮ್ಯಾಗ್ಡನಿಲಾ ಮ್ಯಾಗ್ಡಲೀನಾ ಅಂತ ಹೇಳಿ ಅದರ ಹೆಸರು. ಅದ್ರ ಮುಖಾಂತರ ಮುಂದುವರೆದು ಎಲ್ಡೊರಾಡೋ ಇರೋದು ನಿಜಾನ ಹೌದಾ ಸುಳ್ಳ ಅನ್ನೋದು ಅನ್ವೇಷಣೆ ಮಾಡು ಅಂತ ಹೇಳಿ ಅವನಿಗೆ ಆಜ್ಞೆ ಕೊಟ್ಟಿರ್ತಾನೆ. ಕ್ವಿಸೆಡೋ ಏನೋ ಎಲ್ಡೊರಾಡೋ ಹುಡ್ಕೋಕಂತ ಹೊರಟ. ಆದರೆ ಅವನು ಹೊರಟಿದ್ದಂಥ ದಾರಿ ಅಷ್ಟೊಂದು ಸುಲಭವಾಗಿರಲಿಲ್ಲ. ಅದು ನಿಜವಾಗ್ಲೂ ಭೀಕರವಾಗಿತ್ತು. ಉಷ್ಣವಲಯದ ಕಾಡುಗಳು ಅತಿ ದಟ್ಟವಾಗಿದ್ದಂತಹ ಭಾಗ ಅದಾಗಿತ್ತು. ಅಂದರೆ ಕಾಡು ಅನ್ನೋದು ಒಂದು ಕೋಟೆ ಕಟ್ಟಿ ನಿಂತಹ, ಅಕ್ಷರಶಃ ಕೋಟೆ ಕಟ್ಟಿ ನಿಂತಂತಹದೇ ಭಾಗ ಕಾಡಾಗಿತ್ತದು. ಅಲ್ಲಿ ಒಂದು ನುಸುಳ್ಕೊಂಡು ತೆವಳ್ಕೊಂಡು ಸಹ ಹೋಗುವಂಥ ದಾರಿ ಇದ್ದಿದ್ದಿಲ್ಲ, ಸಾಧ್ಯತೆಗಳು ಸಹ ಇರಲಿಲ್ಲ. ಕತ್ತಿ ಕೊಡಲಿ ಏನಿರ್ತದಲ್ಲ ಅದರಿಂದ ಕೊಚ್ಚಿ ದಾರಿ ಮಾಡಿಕೊಂಡೇ ಹೋಗಬೇಕಾಗಿತ್ತು. ಒಂದೊಂದು ಹೆಜ್ಜೆ ಇಡಬೇಕಾಗಿದ್ರೂ, ಅವ್ರು ಒಂದು ಸ್ವಲ್ಪ ಮುಂದುವರಿಬೇಕಾಗಿದ್ರೂ ಪ್ರತಿಯೊಂದು ಕಾಡಲ್ಲಿದ್ದ ಗಿಡಗಂಟೆಗಳನ್ನ ಕೊಚ್ಚಿ ಕೊಚ್ಚಿ ಸವರ್ಕೊಂಡು ಮುಂದೆ ಹೋಗ್ಬೇಕು, ದಾರಿ ಮಾಡ್ಕೊಂಡು ಮುಂದೆ ಹೋಗ್ಬೇಕಾಗಿತ್ತು. ಮ್ಯಾಗ್ಡಲಿನಾ ನದಿದು ಏನು ಜೌಗು ಪ್ರದೇಶ ಏನು ಇತ್ತಲ್ಲ, ಅಲ್ಲಿ ಅದು ಎಷ್ಟು ವಿಸ್ತಾರವಾಗಿತ್ತು ಅಂದ್ರೆ ಅಲ್ಲಿ ನಾ ಹೋದರೆ ನದಿ ಹರಿಯೋ ದಿಕ್ಕನ್ನಾಗಲಿ ಅದರ ದಡ, ನದಿಯ ದಡ ಎಲ್ಲೈತಿ ಅಂತ, ಪ್ರಾಪರಾಗಿರೋ ದಡ ಎಲ್ಲೈತಿ ಅಂತ ಸಹ ಹುಡ್ಕಕ್ಕೆ ಹುಡ್ಕೋಕೆ ಸಹ ಆಗ್ತಿರ್ಲಿಲ್ಲ. ಅಲ್ಲಿ ಸಾಲದು ಅಂತ ಹೇಳಿ ದಕ್ಷಿಣ ಅಮೇರಿಕಾದ ಕಾಡುಗಳಲ್ಲಿ ಕಾಮನ್ನಾಗಿ ಪ್ರಸಿದ್ಧವಾದಂಥ ಮೊಸಳೆ ಮತ್ತು ಹಾವುಗಳ ಕಾಟನೂ ವಿಪರೀತವಾಗಿತ್ತು. ಅಲ್ಲದೆ ಅಲ್ಲಿ ಕಾಡಿನ ಮೂಲ ನಿವಾಸಿಗಳು ಏನಿದ್ದರು ಅವ್ರುಗಳ ವಿಷಪೂರಿತ ಬಾಣಗಳು ಸಹ ಇವು ಅದನ್ನು ಸಹ ಇವರು ಎದುರಿಸ್ಬೇಕಾಗಿ ಬಂತು. ಮತ್ತು ಆ ದಟ್ಟವಾದ ಕಾಡು ಮತ್ತು ಜೌಗು ಪ್ರದೇಶ ಆಗಿದ್ದರಿಂದ ಮಲೇರಿಯಾದ ಸೊಳ್ಳೆ ಎಲ್ಲ ಇರೋದು ಇದ್ದಿದ್ದರಿಂದ ಮಲೇರಿಯಾ ಜ್ವರದ ಏನು ಪಿಡುಗು ಏನೋ ಅವ್ರಿಗೆ ಎದುರಾಗ್ತಿತ್ತು. ಅದನ್ನೆಲ್ಲ ವಿರೋಧಿಸಿ ಅವರು ಮುಂದುವರಿತಾ ವರಿತಾ ಹೋದಂಗೆ ಕ್ವಿಸೆಡಾ ಏನು ಕರ್ಕೊಂಡು ಬಂದಿದ್ನಲ್ಲ, ಒಂಬೈನೂರು ಜನ ಸೈನಿಕರನ್ನ ಕರ್ಕೊ ಏನು ಕರ್ಕೊಂಡು ಬಂದಿದ್ದ, ಅದರಲ್ಲಿ ಜ ಅವರ ಸಂಖ್ಯೆಯಲ್ಲಿ ಕಡಿಮೆ ಆಗ್ತಾ ಹೋಯಿತು. ಅಂದ್ರೆ ಅವರಲ್ಲಿ ಮರಣಗಳು ಜಾಸ್ತಿ ಆಗ್ತಾ ಹೋಯ್ತು. ಕ್ವಿಸೆಡಾ ಅವನಿಗೆ ಇದೆಲ್ಲ ನೋಡಿ ಒಂದು ಅವನ ಉತ್ಸಾಹನೇ ಹೋಗ್ಬಿಡ್ತು. ಇನ್ನೇನು ಸಾಕು, ಇದರ ಅನ್ವೇಷಣೆ ಸಾಕು ಅಂತ ಇನ್ನೇನು ಅವನು ಯೋಚನೆ ಮಾಡೋಷ್ಟರಲ್ಲಿ ಅವನಿಗೆ ಇದ್ದಕ್ಕಿದ್ದಂಗೆ ಒಂದು ಮುಂದುವರಿತಿರ್ಬೇಕಾದ್ರೆ, ಹಿಂಗೆ ಯೋಚನೆ ಮಾಡ್ತಾ ಮುಂದುವರಿಬೇಕಾದ್ರೆ ಒಂದು ಜಾಗ ಕಾಣಿಸುತ್ತೆ, ಸಮತಟ್ಟಾದ ಜಾಗ. ಅದು ಅವನಿಗೆ ಒಂಥರ ಸ್ವಲ್ಪ ಆಶ್ಚರ್ಯ ಆಗ್ಬೋದು, ಆಶ್ಚರ್ಯ ಆಕತಿ. ಅಂದ್ರೆ ಗೋಧಿ ಹೊಲಗಳು ಮತ್ತು ಹಣ್ಣು ಹಂಪಲಿನ ತೋಟಗಳು ಅಲ್ಲಿ ಕಂಡು ಬರ್ತಾವೆ ಅವನಿಗೆ. ಕ್ವಿಸೆಡಾ ಮತ್ತು ಅವನ ಸಂಗಡಿಗರು ಏನಿರ್ತಾರಲ್ಲ, ಅವ್ರು ಬಂದಿದ್ದು ಆ್ಯಕ್ಚುಲಿ ಚಿಪ್ಕಾ ಅನ್ನೋ ಒಂದು ಬುಡಕಟ್ಟು ಜನಾಂಗದವರ ಹಳ್ಳಿ ಹತ್ರ ಬಂದಿರ್ತಾರೆ ಅಷ್ಟ್ರ ಅಷ್ಟೊತ್ತಿಗಾಗಲೇ. ಆದರೆ ಅವರು ಇಷ್ಟು ತಲುಪೋದ್ರೊಳಗನೆ ಅವರು ಒಂಬೈನೂರು ಜನ ಇದ್ದ ಅವ್ರ ಸೈನ್ಯ ಏನು ಇನ್ನು ಯಾರ ಜೊತೆಗೇನು ಯುದ್ಧನೂ ಮಾಡ್ದಂಗೆ ಬರೀ ಪ್ರಾಣಿಗಳು ಮತ್ತು ಕಾಯಿಲೆಗಳಿಂದನೇ ಸತ್ತು ಇನ್ನೂರು ಜನಕ್ಕೆ ಇಳಿದು ಇಳಿದಿರ್ತಾರೆ. ಕೆಲವರಂತೂ ಮ್ಯಾಗ್ಡಲಿನಾ ನದಿ ಜೌಗಿನಲ್ಲಿ ಜೀವಂತವಾಗಿಯೇ ಹುದುಗೋಗಿರ್ತಾರೆ. ಕೊಲಂಬಿಯಾದ ಪ್ರಸ್ಥಭೂಮಿ ಚುಂಡಿನ ಮರ್ಚದ ಅಂತ ಹೇಳಿ ಅದು ಅಲ್ಲಿ ಅದರ ಉದ್ದಗಲಕ್ಕೂ ಅಲ್ಲಲ್ಲಿ ಚಿಪ್ಕಾ ಹಳ್ಳಿಗಳಿದ್ವು, ಅಂದರೆ ಚಿಪ್ಕಾ ಬುಡಕಟ್ಟಿನ ಹಳ್ಳಿಗಳಿದ್ವು. ಕ್ವಿಸೆಡಾಗ ಒಂದು ಚಿಪ್ಕಾ ಹಳ್ಳಿ ಸಿಗ್ತತಿ. ಅಲ್ಲಿ ಅವನಿಗೆ ಉಪ್ಪಿನ ಗಣಿಗಳಿರೋದು ಕಂಡು ಬರ್ತೈತಿ. ಉಪ್ಪಿನ ಗಣಿ ಇದ್ದಿದ್ದು ನೋಡಿ ಅವನಿಗೆ ಎಲ್ಡೊರಾಡೋನ ಊರೇ ಸಿಕ್ಕಷ್ಟು ಖುಷಿ ಆಗ್ಬಿಡ್ತೈತಿ. ಯಾಕಂದ್ರೆ ಉಪ್ಪಿನ ಗಣಿ ಪತ್ತೆ ಮಾಡಿದ್ರೆ ಸಾಕು ಎಲ್ಡೊರಾಡೋ ಸಿಕ್ಕ ಹಾಗೆ ಅಂತ ಕೊಲಂಬಿಯಾದ ಒಂದು ಆಗಿನ ಕಾಲದಲ್ಲಿ ಜನಜನಿತವಾದಂತಹ ಪ್ರತೀತಿ ಆಗಿರ್ತೈತಿ. ಎಲ್ಡೊರಾಡೋ ಸಿಕ್ಕ ಹಾಗೆ ಸಿಕ್ತಲ್ಲ ಅಂತ ಅವನಿಗೆ ಖುಷಿ ಆಗ್ಬಿಡ್ತಾನೆ. ಇನ್ನೇನು ಎಲ್ಡೊರಾಡೋ ಎಲ್ಡೊರಾಡೋದ ಒಂದು ಸ ಮುಖ್ಯವಾದ ಸುಳಿವು ಸಿಕ್ತು ಅಂತ ಹೇಳಿ. ಅಂದರೆ ಎಲ್ಡೊರಾಡೋ ಜನ ಏನು ಮಾಡ್ತಿರ್ತಾರೆ, ಅಲ್ಲಿ ಚಿನ್ನದ ಗಟ್ಟಿಗಳಿಗೆ ಬದಲಾಗಿ ಉಪ್ಪು ಚಿನ್ನದ ಗಟ್ಟಿಗಳನ್ನ ಕೊಟ್ಟು ಅದ್ರ ಬದಲಾಗಿ ಉಪ್ಪಿನ ಗಟ್ಟಿಗಳನ್ನ ಒಯ್ತಿರ್ತಾರೆ. ಈ ಚಿಪ್ಕಾ ಹಳ್ಳಿಗಳು ಏನು ಇರಂತ ಇದ್ದಂಥ ಪ್ರದೇಶ ಏನಿತ್ತಲ್ಲ, ಅಲ್ಲಿ ಮೂರು ಜನ ರಾಜರು ಆಳ್ತಿರ್ತಾರೆ. ಅಲ್ಲಿ ಇವನ ಸೈನ್ಯ ಅಂದರೆ ಕ್ವಿಸೇಡನ ಸೈನ್ಯ ಅದರಲ್ಲೊಬ್ಬ ರಾಜನ ಜೊತೆಗೆ ಯುದ್ಧ ಮಾಡಿ ಅವನ ಸೈನ್ಯನ ಓಡಿಸ್ತಾರೆ. ಓಡಿಸಿದ ಮೇಲೆ ಇವರಿಗೆಲ್ಲ ಒಂದು ಸ್ವಲ್ಪ ಚಿನ್ನದ ಗಟ್ಟಿಗಳು ಮತ್ತು ಪಚ್ಚೆ ಕಲ್ಲುಗಳು ಸಿಗ್ತವೆ. ಆದರೆ ಇವರು ಹಿಡ್ದಿದ್ದ ಒಬ್ಬ ಚಿಪ್ಕ ಏನು ಹೇಳಿ ಅಂದ್ರೆ ಚಿಪ್ಕ ಬುಡಕಟ್ಟಿನ ಒಬ್ಬ ಪ್ರಜೆ ಏನು ಹೇಳ್ತಾನೆ ಅಂದ್ರೆ, ನಿಮ್ಗೆ ಬೇಕಾಗಿರೋದು ಚಿನ್ನ ಮತ್ತು ವಜ್ರನ ಆಗಿದ್ರೆ ಇಲ್ಲಿ ಯುದ್ಧ ಮಾಡೋದು ವ್ಯರ್ಥ, ಇಲ್ಲಿಂದ ಉತ್ತರ ದಿಕ್ಕಿಗೆ ನೀವು ಹೋದರೆ ಇಲ್ಲಿ ಉಪ್ಪು ಸಿಗಂಗೆ ಸಿಗ್ ಸಿಗುವಂತೆಯೇ ಅಲ್ಲಿ ಚಿನ್ನದ ಮತ್ತು ವಜ್ರಗಳು ಸಿಗ್ತಾವ ಅಂತ ಹೇಳ್ತಾನೆ. ಕ್ವಿಸೆಡ ಮತ್ತು ಅಲ್ಲಿಂದ ಉತ್ತರದ ದಿಕ್ಕಿಗೆ ನಡಿತಾನೆ. ದಾರಿಯೊಳಗೆ ಇನ್ನೊಬ್ಬ ಚಿಕ್ ಚಿಪ್ಕ ದೊರೆನೂ ಸಿಗ್ತಾನೆ. ಅಲ್ಲಿ ಇನ್ನೊಬ್ಬ ಮೂರು ರಾಜರಲ್ಲ, ಇನ್ನೊಬ್ಬ ಚಿಪ್ಕ ದೊರೆನೂ ಸಿಗ್ತಾನೆ. ಅವನ್ನೂ ಸೋಲಿಸ್ತಾನೆ ಕ್ವಿಸೆಡ. ಅವನಿಗೆ ಅಲ್ಲಿ ಒಂದು ನೀಲಿ ಕಲ್ಲುಗಳು ಅಂತ ಕರಿತಿದ್ದ ಒಂದು ರತ್ನ, ಒಂದು ಥರದ ರತ್ನ ಹೇರಳವಾಗಿ ಅಗಾಧ ಪ್ರಮಾಣದಲ್ಲಿ ಸಿಗ್ತವೆ.
ಸೊಗೊಮೊಸೊ ಅಂತ ಒಂದು ಹಳ್ಳಿ ಸಿಗ್ತೈತೆ ಅವನಿಗೆ ಅವಾಗ, ಒಂದು ಚ ಚಿಕ್ಕ ಪಟ್ಟಣ, ಸಣ್ಣದೊಂದು ಪಟ್ಟಣ ಚಿಪ್ಕಾಳದ್ದು ಚಿಪ್ಕಾಗಳದ್ದು. ಅಲ್ಲೊಂದು ಸೂರ್ಯ ದೇವಸ್ಥಾನ ಇರ್ತೈತಿ. ಅಲ್ಲಿ ಚಿಪ್ಕಾರ ಜನ ಏನು ಮಾಡ್ತಿರ್ತಾರೆ, ತಮ್ಮ ತೀರ್ಕೊಂಡ ರಾಜರುಗಳನ್ನೆಲ್ಲ ಒಂದೇನೋ ದ್ರಾವಣ ಸವರಿ ಮಮ್ಮಿಗಳ ಥರ ಮಾಡಿ ಪರಿವರ್ತನೆ ಮಾಡಿ ಅಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿರ್ತಾರೆ ಆ ದೇವಸ್ಥಾನದೊಳಗೆ. ಅದನ್ನ ನೋಡಿದಾಗ ಕ್ವಿಸಡನ ಗುಂಪಿಗೆ ಒಂದು ಸ್ವಲ್ಪ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಮಮ್ಮಿಗಳಿಗೆ ಬೇಕಾದಷ್ಟು ಅಂದ್ರೆ ಹೇರಳ ಅನ್ಸಷ್ಟು ಚಿನ್ನದ ಒಡವೆಗಳಿಂದ ಮತ್ತು ರತ್ನದ ರತ್ನಗಳಿಂದ ಇದನ್ನು ಏನು ಮಮ್ಮಿಗಳನ್ನ ಇವರು ಚಿಪ್ಕಾಗಳು ಮುಚ್ಚಿಟ್ಟಿರ್ತಾರೆ. ಅಲ್ಲಿದ್ದ ಚಿಪ್ಕ ಜನರು ಇದನ್ನೆಲ್ಲ ತಾವು ಇನ್ನೊಂದು ಬುಡಕಟ್ಟು ಜನ ಜನರಿಂದ ಉಪ್ಪಿನ ಬದಲಾಗಿ ಪಡೆದು ಪಡೆದೆವು ಅಂತ ಹೇಳ್ತಾರೆ. ಅಲ್ಲದೆ ಇನ್ನೂ ಉತ್ತರಕ್ಕೆ ಹೋದ್ರೆ ಆ್ಯಂಡೀಸ್ ಪರ್ವತ ಶ್ರೇಣಿಗಳ ತುತ್ತ ತುದಿಯಲ್ಲಿ ಗುಟಾವಿಟ ಅನ್ನೋ ಒಂದು ದೊಡ್ಡ ಸರೋವರ ಐತಿ. ಅಲ್ಲಿರೋ ಹಳ್ಳಿ ಜನನ ಆ ಹಳ್ಳಿ ಜನಗಳ ಹತ್ರನ ರಾಜನ ಮೈಗೆ ಚಿನ್ನ ಬ ಏನು ಚಿನ್ನದ ಪುಡಿ ಹಾಕಿ ಸ್ನಾನ ಮಾಡಿಸ್ತಾರ ಅಂತ ಏನು ಹಿಂದಿನ ಎಪಿಸೋಡ್ ಒಳಗೇನು ಓದಿದ್ವಲ್ಲ, ಆ ಥರದ ವಾರ್ಷಿಕ ವಿಧಿ ನಡಿತೈತಿ ಅಂತ ಅವ್ರು ತಿಳಿಸ್ತಾರೆ. ಅಲ್ಲಿ ಅಂದ್ರೆ ಆ ಊರಲ್ಲಿ ಆ ಊರಲ್ಲಿ ಮೈಗೆಲ್ಲ ಚಿನ್ನದ ಒಂದು ಪುಡಿನ ಬ ಬಳ್ದ್ಕೊಂಡಿರೋ ಬಳ್ಕೊಂಡಿರೋಂಥ ರಾಜ ಬಾಲ್ಸ ಮರದ ತೆಪ್ಪದ ಮೇಲೆ ಕುತ್ಕೊಂಡು ಸರೋವರದ ಮಧ್ಯಭಾಗಕ್ಕೆ ಹೋಗ್ತಾನೆ ಅಂತ ಹೇಳಿ, ಮತ್ತು ಆವಾಗ ಸರೋವರದ ಸುತ್ತ ಏನು ಅವರ ಸಾಮಂತರೆಲ್ಲ ಏನು ಇರ್ತಾರಲ್ಲ, ಸರೋವರದ ಸುತ್ತ ನಿಂತ್ಕೊಂಡು ಜಯಘೋಷ ಮಾಡಿ ಸೂರ್ಯನಿಗೆ ಅಂದರೆ ಸೂರ್ಯದೇವನಿಗೆ ನೈವೇದ್ಯ ಅಂತ ಹೇಳಿ ಬುಟ್ಟಿಗಟ್ಟಲೆ ಚಿನ್ನದ ಒಡವೆ ಮತ್ತು ರತ್ನಗಳನ್ನು ಸರೋವರಕ್ಕೆ ಅದೇ ಸರೋವರಕ್ಕೆ ಎಸಿತಾರಂತ ಹೇಳಿ, ಮತ್ತು ರಾಜನು ಅದ ಆ ಸಮಯದಲ್ಲೇ ಸರೋವರದೊಳಗೆ ಸ್ನಾನ ಮಾಡಿ ತನ್ನ ಮೇಲಿನ ಚಿನ್ನದ ಪುಡಿನ ತೊಳ್ಕೊತಾನ ಅಂತಲೂ ಹೇಳ್ತಾರೆ. ಕ್ವಿಸೆಡಾಗ ಅವಾಗೊಂದು ಒಂದು ಕಲ್ಪನೆ ಬರ್ತೈತೆ, ಹಂಗಾರೆ ಅದೇ ಎಲ್ಡೊರಾಡೋ ಇರ್ಬೇಕಂತ ಹೇಳಿ ಅವನಿಗೊಂದು ದೃಢತೆ ಬರ್ತೈತಿ. ಅವಾಗ ಕ್ವಿಸೆಡ ತಡ ಮಾಡಂಗಿಲ್ಲ, ಒಬ್ಬ ಸ್ಥಳೀಯ ರೆಡ್ ಇಂಡಿಯನ್ ಮಾರ್ಗದರ್ಶನ ಕರೆದುಕೊಂಡು ತನ್ನ ಗುಂಪಿನ ಜೊತೆಗೆ ಗುಟಾವಿಟ ಸರೋವರದ ಹತ್ರ ಸರೋವರದತ್ತ ಹೋಗ್ತಾನೆ. ಈ ರೆಡ್ ಇಂಡಿಯನ್ಸ್ ಬಗ್ಗೆ ಹೇಳಬೇಕಂದ್ರೆ ಇವರು ಅಮೇರಿಕಾ ದೇಶದ ಮೂಲ ನಿವಾಸಿಗಳಂತ ಹೇಳ್ಬೋದು. ಕೆ ಅವರ ಚರ್ಮ ಒಂಥರ ಕೆಂಪಗೆ ಇರ್ತಾರೆ ಅವರು. ಆ್ಯಕ್ಚುಲಿ ಅವರು ಅವರೇ ಅಲ್ಲಿನ ಮೂಲ ನಿವಾಸಿಗಳು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಮೇರಿಕಾದ ಮೂಲ ನಿವಾಸಿಗಳು ರೆಡ್ ಇಂಡಿಯನ್ಸು. ಈಗೇನು ನಾವು ಬಿಳಿಯ ಜನಾಂಗ ಏನು ನೋಡ್ತೇವಲ್ಲ ಅಮೇರಿಕಾದೊಳಗೆ, ಅವರು ಇಂಗ್ಲೆಂಡಿಂದ ಬಂದವರು ಅಂತ ಹೇಳ್ತಾರೆ. ಅಂದ್ರೆ ಮೇಫ್ಲವರ್ ಫ್ಯಾಮಿಲಿ ಅಂತ ಒಂದು ಏನು ಇಂಗ್ಲೆಂಡಿನ ವಸಾಹತನ್ನ ಅಮೇರಿಕಕ್ಕೆ ತಂದು ಸ್ಥಾಪನೆ ಮಾಡಿ ಅಲ್ಲಿ ಬೆಳೆಸಿದಂಥ ಜನಾಂಗ ಅಂತ ಹೇಳ್ತಾರೆ. ಈಗ ಪುಸ್ತಕಕ್ಕೆ ಬರೋಣ. ಆ್ಯಂಡೀಸ್ ಪರ್ವತ ಶ್ರೇಣಿಗಳು ಏನು ನೆತ್ತಿಯೊಳಗೆ ಸಮುದ್ರ ಮಟ್ಟ ನೆತ್ತಿಯೊಳಗಿರೋ ಸರೋವರ ಅಂದರೆ ಸಮುದ್ರ ಮಟ್ಟದಿಂದ ಒಂಬತ್ತು ಸಾವಿರ ಅಡಿ ಎತ್ತರದಲ್ಲಿರುವ ಹಳೆಯ ಒಂದು ದೊಡ್ಡದಾದಂಥ ಜ್ವಾಲಾಮುಖಿ ಒಂದರ ಬಾಯಿ ಅಂತ ಹೇಳ್ಬೋದು. ಆ ಬಾಯಿ ಅಂದರೆ ಈಗ ಜ್ವಾಲಾಮುಖಿ ಸ್ಫೋಟ ಆಗಿ ಅದು ತಣ್ಣಗಾಗಿ ವರ್ಷಾನುಗಟ್ಲೆ, ಅಂದ್ರೆ ಅದಕ್ಕೊಂದು ಸಾವಿರಾರು ವರ್ಷಗಳಾದರೂ ಬೇಕು ಒಂದು ಸಣ್ಣ ಜ್ವಾಲಾಮುಖಿ ಆದರೂ ಆರ್ಬೇಕಂದ್ರೆ. ಅದು ಆರಿ ತಣ್ಣಗಾಗಿ ಅದೇನು ಸಿಡಿದಾಗ ಬಾಯಿ ಓಪನ್ ಆಗಿರ್ತದಲ್ಲ, ಬೆಟ್ಟದ ತುದಿ ಅಥವಾ ಯಾವುದೋ ಒಂದು ಭೂಮಿಯ ಮೇಲ್ಭಾಗ, ಅದು ಒಂದು ಸರೋವರದ ಥರ ಮಾರ್ಪಟ್ಟಿರ್ತೈತಿ. ಈ ಸರೋವರನೂ ಅದು ಅಂಥದ್ದೇ ಸರೋವರ ಆಗಿರ್ತೈತಿ. ಅದೇ ಇದು ಜ್ವಾಲಾಮುಖಿಯ ಬಾಯಿ ಓಪನ್ ಆಗಿದ್ದರಿಂದ ಮಾರ್ಪಟ್ಟಿರೋ ಸರೋವರ ಆಗಿದ್ದರಿಂದ ಇದು ಸಾಮಾನ್ಯ ಸರೋವರಕ್ಕಿಂತ ನೂರಾರು ಪಟ್ಟು ಆಳವಾಗಿದ್ದು ಸರೋವರ ಆಗಿರ್ತೈತಿ. ಯಾವುದು? ಗುಟಾವಿಟ ಅನ್ನೋದು. ಅಲ್ಲಿ ಸರೋವರದ ಜಾಗದ ಹತ್ರ ಕ್ವಿಸೆಡ ಬಂದು ನೋಡಿದಾಗ ಅತ್ತ ಆಚೆ ಈಚೆ ಒಂದು ಅಷ್ಟು ಸಮತಟ್ಟಾದಂಥ ವಿಸ್ತಾರ ಜಾಗ ಇರ್ತೈತಿ. ಏನು ಸರೋವರದ ಸುತ್ತಮುತ್ತ ಏನು ಇರ್ತದಲ್ಲ, ಅಲ್ಲಿ ಒಂದಷ್ಟು ಸಣ್ಣ ಸಣ್ಣ ಗುಡಿಸಲುಗಳು ಇದ್ದಿದ್ದು ಬಿಟ್ಟರೆ ಮತ್ತು ಅವ್ರಿಗೆ ಇನ್ನೇನು ಕಾಣಿಸಲ್ಲ. ಮತ್ತು ಚಿನ್ನದ ನಗರನೂ ಕಾಣಿಸಲ್ಲ, ಯಾವ ಚಿನ್ನದ ರಾಜನೂ ಕಾಣಿಸಲ್ಲ. ಅವ್ರಿಗೆ ಅಲ್ಲೊಂದು ಖಾಲಿ ಜಾಗ ಮಾತ್ರ ಕಾಣಿಸೋದು. ರಾಜರು ಏನು ರಾಜನ ಸಾಮಂತರು ಆ ಸರೋವರಕ್ಕೆ ಎಸ್ತಿರಬಹುದಾದಂಥ ವಜ್ರ ವೈಡೂರ್ಯಗಳು ಮತ್ತು ಚಿನ್ನಾಭರಣಗಳು ಏನಿರ್ತಾವಲ್ಲ, ಆ ಸರೋವರದಲ್ಲಿ ಇದ್ದು ಅಂತಲೇ ಅಂದ್ಕೊಂಡ್ರು. ಅದೊಂಥರ ತಳ ಇಲ್ಲದೆ ಇರೋ ಬಾವಿ ಥರ ಕಾಣಿಸ್ತಿರ್ತೈತೆ ಆ ಸರೋವರ. ಆ ಸರೋವರದಿಂದ ಅವ್ರಿಗೆ ಅದನ್ನೆಲ್ಲ ಹೊರತೆಗಿಯಕ್ಕೆ ಅವ್ರಿಗೆ ಸಾಧ್ಯನೂ ಇರಲ್ಲ. ಕ್ವಿಸೆಡ ಹಂಗೆ ನೋಡಿಕೊಂಡು ಸ್ವಲ್ಪ ಮುಂದೆ ಬರ್ತಾನೆ. ಮುಂದೆ ಬಂದಾಗ ಒಂದು ವಿಸ್ತಾರವಾದಂಥ ಒಂದು ಪ್ರಸ್ಥಭೂಮಿ ಸಿಗ್ತೈತೆ ಅವನಿಗೆ. ಅದನ್ನು ನ್ಯೂ ಗ್ರೆನಡಾ ಅಂತ ಅವ್ನು ನಾಮಕರಣ ಮಾಡ್ತಾನೆ. ಅದೇ ಇವತ್ತಿನ ನಮ್ಮ ಕೊಲಂಬಿಯಾದ ದೇಶದ ರಾಜಧಾನಿಯಾದಂತಹ ಬೊಗೋಟಾ ಅಂತ ಹೇಳ್ತಾರೆ. ಮುಂದಿನ ಅಧ್ಯಯನ ಮುಂದಿನ ಭಾಗದಲ್ಲಿ ನೋಡೋಣ.